ಮೂರನೇ ಟೆಸ್ಟ್ನಲ್ಲಿ ಭರ್ಜರಿ ಜಯ ಸಾಧಿಸಿದ ತಕ್ಷಣ ಟೀಮ್ ಇಂಡಿಯಾಗೆ ಸಿಕ್ಕಿತು ಒಟ್ಟಿಗೆ ನಾಲ್ಕು ದೊಡ್ಡ ಗುಡ್ ನ್ಯೂಸ್. ಹಾಗಾದರೆ ಏನು ಆ ಗುಡ್ ನ್ಯೂಸ್ ಮತ್ತು ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಐದು ಪಂದ್ಯಗಳ ಟೆಸ್ಟ್ ಸರಣಿಯ ಮೂರನೇ ಟೆಸ್ಟ್ ಪಂದ್ಯ ಫೆಬ್ರವರಿ ಹದಿನೈದರಂದು ರಾಜ್ಕೋಟ್ನಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಟೀಮ್ ಇಂಡಿಯಾ ನಾನೂರ ಮೂವತ್ನಾಲ್ಕು ರನ್ಗಳ ಭರ್ಜರಿಯಾದ ಜಯ ಸಾಧಿಸಿತು. ಹೌದು ಸ್ನೇಹಿತರೆ, ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡ ಮೊದಲ ಇನ್ನಿಂಗ್ಸ್ ನಲ್ಲಿ ನಾನೂರ ನಲವತ್ತೈದು ರನ್ ಬಾರಿಸಿತು. ನಂತರ ಉತ್ತರವಾಗಿ ಮೊದಲ ಇನ್ನಿಂಗ್ಸ್ ನಲ್ಲಿ ಬ್ಯಾಟಿಂಗ್ ಮಾಡಿದ ಇಂಗ್ಲೆಂಡ್ ತಂಡ ಮುನ್ನೂರ ಹತ್ತೊಂಬತ್ತು ರನ್ ಬಾರಿಸಿತು. ನಂತರ ಇದಕ್ಕುತ್ತರವಾಗಿ ಬ್ಯಾಟಿಂಗ್ ಮಾಡಲು ಬಂದ ಟೀಮ್ ಇಂಡಿಯಾ Yashasvi Jaiswal ಅವರ ಅದ್ಭುತವಾದ ದ್ವಿಶತಕದೊಂದಿಗೆ ನಾನ್ನೂರ ಮೂವತ್ತು ರನ್ ಗಳಿಸಿತು. ನಂತರ ಎರಡನೇ ಇನ್ನಿಂಗ್ಸ್ ನಲ್ಲಿ ಬ್ಯಾಟಿಂಗ್ ಮಾಡಲು ಬಂದ ಇಂಗ್ಲೆಂಡ್ ತಂಡ ಕೇವಲ ನೂರ ಇಪ್ಪತ್ತೆರಡು ರನ್ಗಳಿಗೆ ಆಲ್ಔಟ್ ಆಯಿತು. ಇದರೊಂದಿಗೆ ಭಾರತ ತಂಡ ಈ ಪಂದ್ಯವನ್ನು ನಾನ್ನೂರ ಮೂವತ್ನಾಲ್ಕು ರನ್ಗಳೊಂದಿಗೆ ಗೆದ್ದುಕೊಂಡಿತು. ಹಾಗೂ ಈ ಪಂದ್ಯವನ್ನು ಗೆದ್ದ ನಂತರ ಭಾರತ ತಂಡಕ್ಕೆ ಒಂದಲ್ಲ ಎರಡಲ್ಲ ಒಟ್ಟಿಗೆ ನಾಲ್ಕು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ಸ್ನೇಹಿತರೆ, ಮೊದಲನೇ ಒಳ್ಳೆ ಸುದ್ದಿ ಬಂದು ಡಬ್ಲ್ಯೂ ಟಿ ಸಿ ಪಾಯಿಂಟ್ಸ್ ಟೇಬಲ್ ನಿಂದ. ಏಕೆಂದರೆ ಈ ಪಂದ್ಯವನ್ನು ಗೆದ್ದ ತಕ್ಷಣ ಭಾರತ ತಂಡ ಡಬ್ಲ್ಯೂ ಟಿ ಸಿ ನ ಫೈನಲ್ ನ ಟಾಪ್ ಗೆ ಬಂದಿದೆ. ಹೌದು ಸ್ನೇಹಿತರೆ, ಡಬ್ಲ್ಯೂ ಟಿ ಸಿ ನ ಲೇಟೆಸ್ಟ್ ಪಾಯಿಂಟ್ಸ್ ಟೇಬಲ್ ಅನ್ನು ನೋಡಿದರೆ ಭಾರತ ತಂಡ ಸೌತ್ ಆಫ್ರಿಕಾ ತಂಡವನ್ನು ಹಿಂದಕ್ಕೆ ಬಿಟ್ಟು ಟಾಪ್ ಗೆ ಬಂದಿದೆ. ಇದರೊಂದಿಗೆ ಟೀಮ್ ಇಂಡಿಯಾ ಡಬ್ಲ್ಯೂ ಟಿ ಸಿ ನ ಫೈನಲ್ ಆಡಲು ಪ್ರಬಲ ಸ್ಪರ್ಧಿ ಎಂದು ಪರಿಗಣಿಸಲ್ಪಟ್ಟಿದೆ. ಮತ್ತು ಎರಡನೇ ಒಳ್ಳೆ ಸುದ್ದಿ ಬಂದು Yashasvi Jaiswal ಅವರ ಅದ್ಭುತವಾದ ದ್ವಿಶತಕದಿಂದ. ಏಕೆಂದರೆ Yashasvi Jaiswal ಅವರು ಮೊದಲ ಇನ್ನಿಂಗ್ಸ್ ನಲ್ಲಿ ಫ್ಲಾಪ್ ಆಗಿದ್ದರು. ನಂತರ ಅಭಿಮಾನಿಗಳು ಅವರ ಫಾರ್ಮ್ ನ ಮೇಲೆ ಹಲವು ಪ್ರಶ್ನೆಗಳನ್ನು ಉಂಟು ಮಾಡುತ್ತಿದ್ದರು. ಆದರೆ ಈ ಎಲ್ಲಾ ಪ್ರಶ್ನೆಗಳಿಗೆ ತಕ್ಕ ಉತ್ತರ ನೀಡಿದ Yashasvi Jaiswal ಅವರು ಎರಡನೇ ಇನ್ನಿಂಗ್ಸ್ ನಲ್ಲಿ ಅದ್ಭುತವಾದ ದ್ವಿಶತಕವನ್ನು ಬಾರಿಸಿ ಎಲ್ಲರ ಬಾಯನ್ನು ಮುಚ್ಚಿಸಿದರು. ಮತ್ತು ಮೂರನೇ ಒಳ್ಳೆ ಸುದ್ದಿ ಬಂದು ಕೆಎಲ್ ರಾಹುಲ್ ಅವರ ಫಿಟ್ನೆಸ್ ನಿಂದ. ಹೌದು ಸ್ನೇಹಿತರೆ, ರೀಸೆಂಟ್ ಆಗಿ ಬಂದ ಎನ್ ಸಿ ಎ ನ ಅಪ್ಡೇಟ್ ನ ಪ್ರಕಾರ ಕೆಎಲ್ ರಾಹುಲ್ ಅವರು ಈಗ ಸಂಪೂರ್ಣವಾಗಿ ಫಿಟ್ ಆಗಿದ್ದಾರೆ ಮತ್ತು ಫೆಬ್ರವರಿ ಇಪ್ಪತ್ತ್ ಮೂರರಂದು ರಾಂಚಿಯಲ್ಲಿ ನಡೆಯಲಿರುವ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಅವರು ಕಂಬ್ಯಾಕ್ ಮಾಡುತ್ತಾ ಕಾಣಿಸಿಕೊಳ್ಳಲಿದ್ದಾರೆ. ಇದು ಟೀಮ್ ಇಂಡಿಯಾ ಮತ್ತು ಕೆಎಲ್ ರಾಹುಲ್ ಅವರ ಅಭಿಮಾನಿಗಳಿಗೆ ಬಹಳ ಒಳ್ಳೆ ಸುದ್ದಿ. ಹಾಗೂ ನಾಲ್ಕನೇ ಒಳ್ಳೆ ಸುದ್ದಿ ಬಂದು Sarfaraz Khan ಅವರಿಂದ. ಏಕೆಂದರೆ ಹಲವು ಸಮಯದಿಂದ ಟೀಮ್ ಇಂಡಿಯಾದ ಮಿಡಲ್ ಆರ್ಡರ್ ಬ್ಯಾಟಿಂಗ್ ಅಷ್ಟು ಬಲಿಷ್ಠವಾಗಿ ಇರಲಿಲ್ಲ. ಆದರೆ ಇಂಗ್ಲೆಂಡ್ ವಿರುದ್ಧ ನಡೆದ ಮೂರನೇ ಟೆಸ್ಟ್ ಪಂದ್ಯದ ಮೊದಲನೇ ಹಾಗೂ ಎರಡನೇ ಇನ್ನಿಂಗ್ಸ್ ನಲ್ಲಿ Sarfaraz Khan ಅವರು ಅದ್ಭುತವಾದ ಸ್ಟ್ರೈಕ್ ರೇಟ್ ನೊಂದಿಗೆ ನೂರ ಮೂವತ್ತು ರನ್ ಬಾರಿಸಿ ಟೀಮ್ ಇಂಡಿಯಾದ ಮಿಡಲ್ ಆರ್ಡರ್ ಬ್ಯಾಟಿಂಗ್ ಎಷ್ಟು ಬಲಿಷ್ಠವೆಂದು ತೋರಿಸಿದ್ದಾರೆ. ಇದರಿಂದ ಈಗ ಟೀಮ್ ಇಂಡಿಯಾದ ಮಿಡಲ್ ಆರ್ಡರ್ ಹಾಗೂ ಲೋವರ್ ಆರ್ಡರ್ ನ ಬ್ಯಾಟಿಂಗ್ ನ ಪ್ರಾಬ್ಲಮ್ ಸಂಪೂರ್ಣವಾಗಿ ಮುಕ್ತಾಯಗೊಂಡಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.